ಕಾಸರಗೋಡಿನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಇದೇ ಬರುವ ಡಿಸೆಂಬರ್ ಹದಿನಾರರಿಂದ ಹತ್ತೊಂಬತ್ತರವರೆಗೆ ಕೋಟಿ ಪಂಚಾಕ್ಷರಿ ಜಪಯಜ್ಞ ಶ್ರೀಚಕ್ರ ಪೂಜೆ ನಡೆಯಲಿದೆ. ಚಪ್ಪರ ಮುಹೂರ್ತ ಇಂದು ನಡೆದಿದ್ದು, ಈ ದೇವಕಾರ್ಯ ಸನಾತನ ಸಂಪ್ರದಾಯಗಳೊಂದಿಗೆ ಬ್ರಹ್ಮಶ್ರೀ ಉಚ್ಚಿಲ ಪದ್ಮನಾಭ ತಂತ್ರಿಯವರ ಕಾರ್ಮಿಕತ್ವದಲ್ಲಿ ಜರುಗಲಿದೆ. ಪ್ರತಿದಿನ ಮಧ್ಯಾಹ್ನದವರೆಗೆ ಶಿವ ಪಂಚಾಕ್ಷರಿ ಜಪಯಜ್ಞ ಜರುಗಲಿದ್ದು, ಹದಿನೆಂಟರಂದು ಸಂಜೆ ಶ್ರೀಚಕ್ರ ಪೂಜೆ ಹಾಗೂ ಡಿಸೆಂಬರ್ ಹತ್ತೊಂಬತ್ತರಂದು ಶ್ರೀ ರುದ್ರ ಹೋಮ ಸಂಪನ್ನಗೊಳ್ಳಲಿದೆ.
ಆ ಒಂದು ಉತ್ತಮ ಮುಹೂರ್ತ ಯಾವ ರೀತಿ ಅಡೆತಡೆಗಳಿಲ್ಲದೆ ಆ ಒಂದು ಕಾರ್ಯವನ್ನು ನೆರವೇರಿಸಲಿಕ್ಕೆ, ಅದೇ ರೀತಿ ಮುಂದೆ ನಡೆಯುವಂತಹ ಆ ಒಂದು ಪುಣ್ಯ ಕಾರ್ಯಕ್ಕೆ ಸಂಪೂರ್ಣ ಬೆಂಬಲ. ಪ್ರತ್ಯೇಕವಾಗಿ ಇವತ್ತು ಆ ಪಂಚಾಕ್ಷರಿ ಮಹಾಮಂತ್ರದ ಆ ಒಂದು ಆ ಒಂದು ಹೋಮದ ಕುಂಡ ಇವತ್ತು ಪ್ರಾ ತಯಾರು ಮಾಡಲಿಕ್ಕೆ ಪ್ರಾರಂಭ. ಆ ಪ್ರಯುಕ್ತ ಕೂಡ ಶ್ರೇಯಸ್ಕರನುಂಟು ಮಾಡಿ ರಕ್ಷಿಸುವಂತೆ ಮಲ್ಲಿಕಾರ್ಜುನ ದೇವರಲ್ಲಿ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿಕೊಳ್ಳುವುದು. ಮಾನಸ್ತೋಕೆ ತನಯೇ ಮಾನ ಆಯುಷ್ಮಾನೋ ಭೂಷಮಾನ ಶ್ವೇಶುರೀರಚಃ.
ഓം നമ ശിവായ. ഈ മാസം പതിനൊന്ന് മുതൽ പതിനഞ്ച് വരെ കാസർഗോഡ് അയ്യപ്പ ഭജനമന്ദിരത്തിൽ ഉത്സവവും അത് കഴിഞ്ഞ് പതിനാറാം തീയതി മുതൽ പതിനേഴ്, പതിനെട്ട്, പത്തൊമ്പത് തീയതികളിലായി കാസർഗോട്ടെ പ്രശസ്ത ക്ഷേത്രമായ മല്ലികാർജുന ക്ഷേത്രത്തിൽ ആദ്യമായി കോടി നാമ കോടി പഞ്ചാക്ഷരി ജപവും അതുപോലെ തന്നെ ശ്രീചക്ര പൂജയും നടക്കുകയാണ്. ശ്രീചക്ര പൂജക്കും കോടി പഞ്ചാക്ഷരി ജപത്തിനു വേണ്ടിയുള്ള ഹോമകുണ്ടത്തിൻ്റെ കൽവല കർമ്മവും അതുപോലെ തന്നെ അയ്യപ്പ ഉത്സവത്തിന് വേണ്ടിയുള്ള പന്തലുള്ള കാൽനാട്ടൽ കർമ്മവും ഇപ്പോൾ നിർവഹിച്ചു കഴിഞ്ഞിരിക്കുകയാണ്. ഈ രണ്ട് പരിപാടിയിലേക്കും കാസർഗോട്ടെ ഭക്തജനങ്ങളുടെ സാന്നിധ്യം ഉണ്ടാകണം. ഈ രണ്ട് പരിപാടിയും വൻ വിജയമാക്കണമെന്ന് അഭ്യർത്ഥിക്കുകയാണ്. നമുക്കറിയാം, വടക്കേ മലബാറിലെ ഏറ്റവും പ്രശസ്തമായ ക്ഷേത്രമാണ് മല്ലികാർജുന ക്ഷേത്രം. കേരളത്തിൽ ആദ്യമായിട്ടാണ് കോടി പഞ്ചാക്ഷരി ജപവും അതുപോലെ തന്നെ ശ്രീചക്രപൂജയുമുള്ള ഒരു ഉത്സവം നടന്നു വരുന്നത്. അതിനുവേണ്ടിയുള്ള രണ്ട് മാസക്കാലമായിട്ടുള്ള അധ്വാനത്തിൻ്റെ ഫലം നമുക്ക് കാണാൻ തുടങ്ങിയിരിക്കുകയാണ്. തീർച്ചയായും പതിനഞ്ചാം തീയതി മുതൽ പതിനാറാം തീയതി വരെ നടക്കുന്ന ഈ കോടി പഞ്ചാക്ഷരി ജപം ഒരു വൻ വിജയമാകും എന്ന കാര്യത്തിൽ തർക്കമില്ല. അതുകൊണ്ട് എല്ലാ ഭക്തജനങ്ങളും പതിനാറാം തീയതി, പതിനേഴ്, പതിനെട്ട്, പത്തൊമ്പത് തീയതികൾ നടക്കുന്ന കോടി പഞ്ചാക്ഷരി ജപത്തിലേക്കും അതുപോലെ ശ്രീ ശ്രീചക്രപൂജയിലേക്കും എത്തിച്ചേരണമെന്ന് ഞങ്ങൾ സവിനയം അഭ്യർത്ഥിക്കുകയാണ്.
ಶ್ರೀ ಧರ್ಮಶಾಸ್ತ್ರ ಸೇವಾ ಸಂಘದ ಆಶ್ರಯದಲ್ಲಿ ಜರುಗುವಂತಹ ಐವತ್ತೊಂಬತ್ತನೇ ವರ್ಷದ ಅಯ್ಯಪ್ಪ ಶಿವಲಕ ಶಿವ ಮಹೋತ್ಸವ ಹಾಗೂ ಈ ಸಲ ವಿಶೇಷವಾಗಿ ಬೆಳ್ಳಿಯ ಛಾಯಾಫಲಕ ಪ್ರತಿಷ್ಠೆ ಡಿಸೆಂಬರ್ ಹನ್ನೊಂದರಿಂದ ಹದಿನೈದರವರೆಗೆ ಈ ಕಾರ್ಯಕ್ರಮ ಜ- ಜರುಗಲಿಕ್ಕಿದೆ. ಡಿಸೆಂಬರ್ ಹನ್ನೆರಡನೇ ತಾರೀಕು ಪ್ರತಿಷ್ಠಾ ಕಾರ್ಯಕ್ರಮ ಬೆಳಿಗ್ಗೆ ಏಳು ಗಂಟೆಯಿಂದ ಏಳು ನಲವತ್ತರೊಳಗೆ ಜರುಗಲಿಕ್ಕಿದೆ. ಪಂದಳ ರಾಜ ಹಾಗೂ ಪಂದಳ ಶಬರಿಮಲೆ ಮುಲ್ ಮೇಲ್ಶಾಂತಿ ಹಾಗೂ ಎಡನೀರು ಗುರುಗಳ ದಿವ್ಯ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಜರುಗಲಿಕ್ಕಿದೆ. ಹಾಗೆ ಹದಿನಾರರಿಂದ ಹತ್ತೊಂಬತ್ತರ ತನಕ ಕೇರಳ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಕಾಸರಗೋಡು ಶ್ರೀ ಮಲ್ಲಿಕಾರ್ಜುನ ಕ್ಷೇತ್ರದಲ್ಲಿ ಕೋಟಿ ಜಪ ಯಜ್ಞ ಹಾಗೂ ಶ್ರೀಚಕ್ರ ಪೂಜೆ ಎಂಬ ಮಹತ್ತರ ಕಾರ್ಯಕ್ರಮ ಕೂಡ ಜರುಗಲಿಕ್ಕಿದೆ. ಈ ಎರಡು ಉತ್ಸವಗಳಿಗೆ ಬೇಕಾಗಿ ಚಪ್ಪರ ಮುಹೂರ್ತ ಹಾಗೂ ಯಜ್ಞಕುಂಡದ ಒಂದು ಚಾಲನೆ ಇವತ್ತು ನೆರವೇರಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸಮಸ್ತ ಭಕ್ತರು ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗಬೇಕಂತ ಈ ಸಂದರ್ಭದಲ್ಲಿ ಹೇಳಬಯಸುತ್ತಾ, ಹಾಗೆ ಎಲ್ಲ ಸಮಿತಿಯವರು, ಎಲ್ಲ ಕುಟುಂಬಸ್ಥರು ಎಲ್ಲವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ವಿನಂತಿಸುತ್ತಾ ವಂದನೆಗಳು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.